ಬಾಗಲಕೋಟೆಯ ನವನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಪ್ರತಿಭಾ ಪುರಸ್ಕಾರ ಹಾಗೂ ಕೃತಿ ಬಿಡುಗಡೆ ಸಮಾರಂಭ ಏರ್ಪಡಿಸಲಾಗಿತ್ತು. ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯನಿರತ ಪತ್ರಕರ್ತರ ಸಂಘದ ಬಾಗಲಕೋಟೆ ಜಿಲ್ಲಾ ಘಟಕ ಹಾಗೂ ಕರ್ನಾಟಕ ಜಾನಪದ ಪರಿಷತ್ ವತಿಯಿಂದ ಹಮ್ಮಿಕೊಂಡಿದ್ದ ಸಮಾರಂಭವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್.ಬಿ. ತಿಮ್ಮಾಪುರ್ ಚಾಲನೆ ನೀಡಿದರು. ನಂತರ ಮಲ್ಲಿಕಾರ್ಜುನ್ ಸಿದ್ದಣ್ಣವರ್ ಸಂಪಾದಕತ್ವದ ಉತ್ತರದ ಸಾಲುದೀಪಗಳು ಎಂಬ ಕೃತಿಯನ್ನ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಇಂದಿನ ಮಕ್ಕಳಿಗೆ ಸಂಸ್ಕಾರ ಕಲಿಸುವ ಅಗತ್ಯವಿದೆ. ಈ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಓದುವ ಹವ್ಯಾಸ ಬೆಳೆಸಬೇಕಾಗಿದೆ ಎಂದು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಪತ್ರಕರ್ತರು ಹಾಗೂ ಕಲಾವಿದರ ಮಕ್ಕಳಿಗೆ ಸನ್ಮಾನಿಸಲಾಯಿತು.
ಸಮಾಚಾರಗಳು ಸತ್ವಯುತವಾಗಿರಬೇಕು. ಇವಾಗ ಒಂದೊಂದು ನಾವು ನೋಡ್ತಿದ್ದೀವಿ, ಒಂದೊಂದು ಪಕ್ಷದ ಮುಖವಾಹಿನಿಗಳಾಗಿದ್ದಾವೆ, ಒಂದೊಂದು ವ್ಯಕ್ತಿ ಮುಖವಾಹಿನಿಗಳಾಗಿದ್ದಾವೆ. ಹಾಗಿದ್ರೆ ನಂಬಿಕೆ ಉಳಿತಿದ್ದೇನಾ ಇದರಲ್ಲಿ ಅಂತಕ್ಕಂಥ ಆತಂಕ ನಮ್ಮನ್ನು ಕಾಡ್ತದೆ. ಆದರೆ ಸತ್ವಹೀನ ವಿಚಾರಗಳನ್ನು ಜನರ ತಲೆಯಲ್ಲಿ ತುಂಬ ಕೊನೆಗೆ ಈ ಕೈಯಾಗ ಬಂದುಬಿಡ್ತು. ನೀವು ಮೊಬೈಲ್ ಒತ್ತಿದ್ದೀವಿ ಅಂದ್ರೆ ಅಮೇರಿಕದಾಗ ಏನಾಯ್ತು, ಇಂಗ್ಲೆಂಡ್ದಾಗ ಏನಾಯ್ತು ಸುದ್ದಿ ಬಂದು ಬಿಡಾಕತ್ತೈತಿ. ಹಂಗಿದ್ರೆ ಈ ಮೀಡಿಯಾ ಎಷ್ಟೊಂದು ಬದಲಾವಣೆ ಹೊಂದಿದೆ. ಆದರೆ ಅಲ್ಲಿ ಏನೇನು ಬದಲಾವಣೆ ಆಯಿತು? ಅದು ಆದರ್ಶ, ತತ್ವ ಹಾಗೂ ನಿಸ್ವಾರ್ಥ ಸೇವೆ, ನಿಷ್ಠುರ ಹಾಗೂ ಸತ್ಯ ಪದಗಳು ಮೊದಲಿನ ಪತ್ರಿಕೆಯಲ್ಲಿ ಹಾಗೂ ರೇಡಿಯೋ ಕೇಳೋದ್ರಲ್ಲಿ ನಾವು ಇರ್ತಿದ್ದಿದ್ದು ಸತ್ಯ. ಏನು ಬಂದಿದೆ ಇದು ಸತ್ಯ ಅಂತಕ್ಕಂಥ ಭಾವನೆಯಲ್ಲಿ ನಾವು ಬರ್ತಿದ್ವಿ. ಇವಾಗ ಯಾರು ಪತ್ರಿಕಾಕರ್ತರು ನಮ್ಮ ಮನೆಗೆ ಬಂದು ಹೋದ್ರಂದ್ರೆ, ಏನಪ್ಪ ಮಂತ್ರಿ ಇಲ್ಲಿ ಏನೋ ಪೇಪರ್ದವರು ಏನೇನೋ ಹೇಳಿ ಹೋಗಿದ್ದಾರೆ, ಏನೋ ಬದಲಾವಣೆ ತರಲಿಕ್ಕೆ ಹೇಳಿ ಹೋಗಿದ್ದಾರೆ ಅಂತಕ್ಕಂಥ ಭಾವನೆ ಅವ್ರಿಗೆ ಬರ್ತಿತ್ತು. ಇವತ್ತು ಪತ್ರಿಕೆಯವರು, ಮಾಧ್ಯಮದವರ ಬದುಕೇ ವಿಚಿತ್ರ ಆಗಿದೆ. ಇಲ್ಲಿ ಸೇವೆ ಇಲ್ಲ, ಇಲ್ಲಿ ಸರ್ವಿಸ್ ಇಲ್ಲ, ಇಲ್ಲಿ ಪೇಮೆಂಟ್ ಆಗಿದೆ. ಬಹುಶಃ ಎಲ್ಲರಿಗೂ ಪೇಮೆಂಟ್ ಬರ್ತಾ ಇದೆ ಹಾಗೆ ಅಂತಕ್ಕಂಥ ಭಾವನೆ ಬಂತು. ಅಲ್ಲಿ ನೋಡಿ, ನೀವು ಹೆಂಗೆ ಸರ್ವಿಸ್ ಮಾಡ್ತೀರಿ? ಅವ್ರ ಕಡೆ ಪೇಮೆಂಟ್ ತಗೊಂಡ್ರಪ್ಪ ಅಂದ್ರೆ ನೀವು ಅಲ್ಲಿ ಒಳಗೆ ಬಿದ್ದೇ ಬಿಡ್ತೀರಿ.
ಪೇಮೆಂಟ್ ತಗೊಂಡ ನಂತರ ನಿಮ್ದಾದ ವಿಚಾರಗಳನ್ನ ಹೇಳಿದ್ರು ಪಗಾರ ಕೊಟ್ಟವ ಏನು ಹೇಳ್ತಾನಂದ್ರೆ, ನಂದೊಂದು ನಿಂದೆಲ್ಲದನ್ನು ಹಾಕೋದಿಲ್ಲ ಅವ್ರು.
ಸಂದರ್ಭದಲ್ಲಿ ಎಷ್ಟು ಒಂದು ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅಥವಾ ಏನು ಪಾಕಿಸ್ತಾನಕ್ಕೆ ಕೀಟಲೆ ಮಾಡ್ತಾ ಇದೆ, ಚೀನಾ ಕೀಟಲೆ ಮಾಡ್ತಾ ಇದೆ, ಈ ತರದ ವಿಚಾರಗಳು ಅತಿ ಹೆಚ್ಚಾಗಿದೆ ಹೊರತು ರಾಜ್ಯದಲ್ಲಿ ನಮ್ಮ ಸರ್ಕಾರ ಸುಗಮವಾಗಿ ಏನು ಗ್ಯಾರಂಟಿಗಳನ್ನ ಕೊಟ್ಟಿದೆ, ಕೇಂದ್ರದ ಸರ್ಕಾರ ಎಲ್ಲೆಲ್ಲಿ ಅಧಿಕಾರವನ್ನು ವಹಿಸ್ತಾ ಇದೆ, ಮಧ್ಯಪ್ರದೇಶ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಎಲ್ಲೂ ಕೂಡ ಗ್ಯಾರಂಟಿಗಳನ್ನು ಕೂಡ ಜನರಿಗೆ ತಲುಪುವುದರಲ್ಲಿ ವಿಫಲರಾಗಿದ್ದಾರೆ.
ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಎಚ್.ಎಸ್. ಮಂಜುನಾಥ್ ಗೌಡ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕಾರಿಣಿ ಸಭೆ ಜರುಗಿತು. ಸಭೆಯಲ್ಲಿ ಜಿಲ್ಲೆಯ ಎಲ್ಲ ಯುವ ಘಟಕದ ಪ್ರಮುಖರು, ತಾಲೂಕು ಅಧ್ಯಕ್ಷರು ಹಾಗೂ ಸಂಘಟನಾ ಕಾರ್ಯಕರ್ತರು ಭಾಗವಹಿಸಿದ್ದರು. ಬೂತ್ ಮಟ್ಟದ ಸಂಘಟನಾ ಬಲವರ್ಧನೆ, ಯುವ ಜನತೆಗೆ ಪಕ್ಷದ ಧ್ಯೇಯ ಮತ್ತು ನಿಲುವುಗಳನ್ನು ತಲುಪಿಸುವ ಪ್ರಯತ್ನ ಹಾಗೂ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯ ಸಿದ್ಧತೆ ಬಗ್ಗೆ ಚರ್ಚೆ ನಡೆಸಲಾಯಿತು.
ಅಂದ್ರೆ ನಮ್ಮ ರಾಜ್ಯದಿಂದ ಕಾಪಿ ಮಾಡಿದಂತ ಗ್ಯಾರಂಟಿ ಕೂಡ ಅವರು ವಿಫಲರಾಗಿದ್ದಾರೆ. ಕೇಂದ್ರ ಸರ್ಕಾರ 11 ವರ್ಷ ಬಂದಂತ ನಂತರ ಕೂಡ ಯಾವುದೇ ಸ್ಕೀಮ್ಗಳನ್ನ ಜನರಿಗೆ ಕೆಲಸವನ್ನ ಮಾಡಿಲ್ಲ. ನರೇಗಾ ಅಂತ ಒಂದು ಸ್ಕೀಮ್ ಅಂತ ಸರಿಯಾಗಿ ನಡೆಸ್ಕೊಳ್ಳುವಂತ ಕೆಲಸವನ್ನ ಮಾಡಿಲ್ಲ.
ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಯಿಂದಾಗಿ ಬಡ ಜನರಿಗೆ ಅನುಕೂಲವಾಗಿದ್ದು, ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರ ಹಿಡಿಯಲಿದೆ.
ಅದು ಕೊಡಬೇಕಾದಂತ ಫಂಡ್ಗಳನ್ನು ಕೂಡ ಕಟ್ ಮಾಡುವಂತ ಕೆಲಸವನ್ನ ಮಾಡಿದೆ. ಮತ್ತೆ ಎಜುಕೇಶನ್ ಅಲ್ಲಿ ಏನು ನ್ಯೂ ಪಾಲಿಸಿಗಳನ್ನ ತಂದು ಅಲ್ಲೂ ಕೂಡ ಎಜುಕೇಶನ್ ಕೂಡ ಹಾಳು ಮಾಡುವಂತ ಕೆಲಸವನ್ನು ಮಾಡಿದೆ.
ಬಿಜೆಪಿ ಪಕ್ಷದವರು ವಿನಾಕಾರಣ ಆರೋಪ ಮಾಡುತ್ತಾ ಗೊಂದಲ ಮೂಡಿಸುವುದೇ ಕೆಲಸವಾಗಿದೆ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು.
ರಾಜ್ಯ ಸರ್ಕಾರ ಸುಗಮವಾಗಿ ಕೆಲಸವನ್ನ ಮಾಡ್ತಾ ಇದೆ. ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಚಿವರು ಆಕ್ಟಿವ್ ಆಗಿದ್ದಾರೆ, ಎಲ್ಲ MLAಗಳು ಬಹಳ ಆಕ್ಟಿವ್ ಆಗಿದ್ದಾರೆ, ನಮ್ಮ CM DCM ಬಹಳ ಆಕ್ಟಿವ್ ಆಗಿದೆ. ಸಂದರ್ಭದಲ್ಲಿ ಎಷ್ಟು ಒಂದು ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅಥವಾ ಏನು ಪಾಕಿಸ್ತಾನಕ್ಕೆ ಕೀಟ್ಲೆ ಮಾಡ್ತಾ ಇದೆ, ಚೀನಾ ಕೀಟ್ಲೆ ಮಾಡ್ತಾ ಇದೆ, ಈ ತರದ ವಿಚಾರಗಳು ಅತಿ ಹೆಚ್ಚಾಗಿದೆ ಹೊರತು ರಾಜ್ಯದಲ್ಲಿ ನಮ್ಮ ಸರ್ಕಾರ ಸುಗಮವಾಗಿ ಏನು ಗ್ಯಾರಂಟಿಗಳನ್ನ ಕೊಟ್ಟಿದೆ, ಕೇಂದ್ರದ ಸರ್ಕಾರ ಎಲ್ಲೆಲ್ಲಿ ಅಧಿಕಾರವನ್ನು ವಹಿಸ್ತಾ ಇದೆ, ಮಧ್ಯಪ್ರದೇಶ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಎಲ್ಲೂ ಕೂಡ ಗ್ಯಾರಂಟಿಗಳನ್ನು ಕೂಡ ಜನರಿಗೆ ತಲುಪುವುದಲ್ಲಿ ವಿಫಲರಾಗಿದ್ದಾರೆ. ಅಂದ್ರೆ ನಮ್ಮ ರಾಜ್ಯದಿಂದ ಕಾಪಿ ಮಾಡಿದಂತ ಗ್ಯಾರಂಟಿ ಕೂಡ ಅವರು ವಿಫಲರಾಗಿದ್ದಾರೆ. ಕೇಂದ್ರ ಸರ್ಕಾರ 11 ವರ್ಷ ಬಂದಂತ ನಂತರ ಕೂಡ ಯಾವುದೇ ಸ್ಕೀಮ್ಗಳನ್ನ ಜನರಿಗೆ ಕೊಡುವಂತ ಕೆಲಸವನ್ನ ಮಾಡಿಲ್ಲ. ನರೇಗಾ ಅಂತ ಒಂದು ಸ್ಕೀಮ್ ಅಂತ ಸರಿಯಾಗಿ ನಡೆಸ್ಕೊಳ್ಳುವಂತ ಕೆಲಸವನ್ನ ಮಾಡಿಲ್ಲ. ಅದು ಕೊಡ್ಬೇಕಾದಂತ ಫಂಡ್ಗಳನ್ನು ಕೂಡ ಕಟ್ ಮಾಡುವಂತ ಕೆಲಸವನ್ನ ಮಾಡಿದೆ. ಮತ್ತೆ ಎಜುಕೇಶನ್ ಅಲ್ಲಿ ಏನು ನ್ಯೂ ಪಾಲಿಸಿಗಳನ್ನ ತಂದು ಅಲ್ಲೂ ಕೂಡ ಎಜುಕೇಶನ್ ಕೂಡ ಹಾರ್ಡ್ ಮಾಡುವಂತ ಕೆಲಸವನ್ನ ಮಾಡಿತ್ತು. ಬಟ್ ರಾಜ್ಯ ಸರ್ಕಾರ ಸುಗಮವಾಗಿ ಕೆಲಸವನ್ನ ಮಾಡ್ತಾ ಇದೆ. ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಚಿವರು ಆಕ್ಟಿವ್ ಆಗಿದ್ದಾರೆ, ಎಲ್ಲ MLAಗಳು ಬಹಳ ಆಕ್ಟಿವ್ ಆಗಿದ್ದಾರೆ, ನಮ್ಮ CM DCM ಬಹಳ ಆಕ್ಟಿವ್ ಆಗಿದ್ದಾರೆ. ಮುಂದೆನೂ ಕೂಡ 2028ಕ್ಕೆ ಯುವ ಕಾಂಗ್ರೆಸ್ ಈಗಿನಿಂದ ಕೆಲಸವನ್ನ ಸ್ಟಾರ್ಟ್ ಮಾಡ್ತೇವೆ. 28ಕ್ಕೆ ಮತ್ತೆ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯುವಂತ ಕೆಲಸವನ್ನ ಯುವ ಕಾಂಗ್ರೆಸ್ ಮಾಡುತ್ತೆ. ಈ ರಾಜ್ಯ ಸರ್ಕಾರ ಮತ್ತೆ ಕಾಂಗ್ರೆಸ್ ಪಕ್ಷ 2028ಕ್ಕೆ ಮತ್ತೆ ಕೂರ್ತೀವಿ ಅಂತ ಈ ಕಾರ್ಯಕ್ರಮದ ಮುಖಾಂತರ ಜನರಿಗೆ, ನಮ್ಮ ಯುವ ಮಿತ್ರರಿಗೆ ತಿಳಿಸಿದ್ದೇವೆ. ನಾವು ಬ್ಲಾಕ್ ಮಟ್ಟದಲ್ಲಿ, ಅಸೆಂಬ್ಲಿ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತಷ್ಟು ಗಟ್ಟಿಗೊಳ್ಬೇಕು, ಕೆಲಸವನ್ನ ಮಾಡಬೇಕು ಅಂತ ಎಲ್ಲರೂ ಇಚ್ಛೆ ಪಟ್ಟಿದ್ದಾರೆ, ಕೆಲಸವನ್ನ ಮಾಡ್ತಾರೆ.
ಭಾರತೀಯ ಅಂಚೆ ಇಲಾಖೆಯಿಂದ ಹಲವು ಸೇವೆಗಳು ಆನ್ಲೈನ್ನಲ್ಲಿ ದೊರೆಯಲಿದ್ದು, ಪ್ರಾಯೋಗಿಕವಾಗಿ ಈ ಸೌಲಭ್ಯ ಒದಗಿಸಲು ದೇಶದಲ್ಲಿ ಬಾಗಲಕೋಟೆ ಜಿಲ್ಲೆ ಆಯ್ಕೆಯಾಗಿದೆ. ಇಂದು ಅಂಚೆ ಇಲಾಖೆಯಿಂದ ಹೊಸ ತಂತ್ರಾಂಶ ಅಳವಡಿಸಿ ಸರಕು ಪತ್ರಗಳ ರವಾನೆಯನ್ನ ಆನ್ಲೈನ್ ಸೌಲಭ್ಯದಡಿ ಒದಗಿಸಲಾಗುತ್ತಿದೆ. ಮೈಸೂರು ವಿಭಾಗ ಹಾಗೂ ಬಾಗಲಕೋಟೆ ವಿಭಾಗಗಳು ಪ್ರಾಯೋಗಿಕವಾಗಿ ಸೌಲಭ್ಯ ಒದಗಿಸಲು ಆಯ್ಕೆಯಾಗಿವೆ. ಈ ವಿಭಾಗಗಳಲ್ಲಿನ ಯಶಸ್ಸು ನೋಡಿಕೊಂಡು ರಾಷ್ಟ್ರಾದ್ಯಂತ ಸೇವೆ ಒದಗಿಸಲು ಇಲಾಖೆಯಿಂದ ಯೋಜನೆ ರೂಪಿಸಲಾಗಿದೆ.
ಇಲಾಖೆ ಅಡ್ವಾನ್ಸ್ಡ್ ಪೋಸ್ಟಲ್ ಟೆಕ್ನಾಲಜಿ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ. ಈ ತಂತ್ರಾಂಶದಡಿ ಹೊಸ ಸೌಲಭ್ಯ ಒದಗಿಸಲಾಗುತ್ತಿದೆ. ಈಗ ಬುಕ್ಕಿಂಗ್ ಹಾಗೂ ಡೆಲಿವರಿ ಸೌಲಭ್ಯ ಆನ್ಲೈನ್ ಆಗಲಿವೆ. ಗ್ರಾಹಕರು ಅಂಚೆ ಮೂಲಕ ವಸ್ತುವೊಂದನ್ನು ಕಳುಹಿಸಬೇಕಿದ್ದರೆ ಆನ್ಲೈನ್ನಲ್ಲಿ ಬುಕ್ ಮಾಡಬಹುದು. ನಿಗದಿತ ಶುಲ್ಕ ಸ್ವೀಕರಿಸಿ ಈ ಸೇವೆ ಒದಗಿಸಲಾಗುತ್ತಿದೆ. ಬುಕ್ ಮಾಡಿದ ನಂತರ ಪೋಸ್ಟ್ಮನ್ ಮನೆಗೆ ಬಂದು ಪಾರ್ಸಲ್ ಪಡೆಯುತ್ತಾರೆ. ಪಾರ್ಸಲ್ ಕಳುಹಿಸಿದ ನಂತರ ಗ್ರಾಹಕರಿಗೆ ಮಾಹಿತಿ ದೊರೆಯುತ್ತದೆ. ಈ ಸೌಲಭ್ಯದಡಿ ತಮ್ಮ ಪಾರ್ಸಲ್ ಎಲ್ಲಿದೆ ಎಂಬುದರ ಬಗ್ಗೆ ಗ್ರಾಹಕರು ಮಾಹಿತಿ ಪಡೆಯಬಹುದು. ಪಾರ್ಸಲ್ ತಲುಪಿದ ನಂತರ ಪೋಸ್ಟ್ಮನ್ ಗ್ರಾಹಕರ ಡಿಜಿಟಲ್ ಸಹಿಯನ್ನು ಕೂಡ ಪಡೆಯಲಿದ್ದಾರೆ. ಪಾರ್ಸಲ್ ತಲುಪಿದ ಬಗ್ಗೆ ಕಳುಹಿಸಿದವರಿಗೂ ಕೂಡ ಸಂದೇಶ ರವಾನೆಯಾಗುತ್ತದೆ. ಸಾಮಾನ್ಯ ಪತ್ರಗಳು, ಲಕೋಟೆಗಳನ್ನು ಕಳುಹಿಸಲು ಭವಿಷ್ಯದಲ್ಲಿ ಬಾರ್ಕೋಡ್ ಸೌಲಭ್ಯ ಒದಗಿಸಲಾಗುತ್ತದೆ. ಈ ಸೇವೆಯಡಿ ತಮ್ಮ ಲಕೋಟೆ ಪತ್ರ ಯಾವ ಸ್ಥಳದಲ್ಲಿದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ಗ್ರಾಹಕರು ಆನ್ಲೈನ್ ಮೂಲಕ ಪಡೆಯಬಹುದು. ಜಿಲ್ಲೆಯಲ್ಲಿ ಜೂನ್ 17ರಿಂದ ಹೊಸ ವ್ಯವಸ್ಥೆ ಜಾರಿಗೊಳಿಸಲಾಗುತ್ತಿದ್ದು, ಸಿಬ್ಬಂದಿಗೆ ತರಬೇತಿ ನೀಡಲಾಗಿದೆ. ಜಿಲ್ಲೆಯಾದ್ಯಂತ ನಗರ, ಗ್ರಾಮೀಣ ಪ್ರದೇಶ ಸೇರಿದಂತೆ 46 ಅಂಚೆ ಕಚೇರಿಗಳಲ್ಲಿ ಸೌಲಭ್ಯ ದೊರೆಯಲಿದೆ. ಎಲ್ಲ ಕಚೇರಿಗಳು ಗಣಕೀಕರಣಗೊಂಡಿದ್ದು, ಸೌಲಭ್ಯ ಜಾರಿಗೆ ಸಿದ್ಧತೆ ಪೂರ್ಣಗೊಂಡಿದೆ. ಉತ್ತಮ ನೆಟ್ವರ್ಕ್, ತಾಂತ್ರಿಕ ತರಬೇತಿ ಪಡೆದ ಸಿಬ್ಬಂದಿ ಹಾಗೂ ಮೂಲ ಸೌಕರ್ಯವಿರುವ ಕಾರಣ ಜಿಲ್ಲೆ ಪೈಲಟ್ ಯೋಜನೆಗೆ ಆಯ್ಕೆಯಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಭಾರತ ದೇಶದಲ್ಲಿ ಕರ್ನಾಟಕ ಸರ್ಕಲ್ ಇವತ್ತು ಪ್ರಪ್ರಥಮವಾಗಿ ಆಯ್ಕೆಯಾಗಿದ್ದು, ಅದರಲ್ಲಿ ಮೈಸೂರು ಮತ್ತು ಬಾಗಲಕೋಟೆ ವಿಭಾಗ ಪ್ರಪ್ರಥಮವಾಗಿ ಇವತ್ತು ಈ ಒಂದು ಹೊಸ ಟೆಕ್ನಾಲಜಿಯನ್ನು ಅಳವಡಿಸ್ಕೊತಾ ಇದ್ದೇವೆ. ತಾರೀಕು 17/6/2025ರಂದು ಇವತ್ತು ನಾಳೆ ಅಂದರೆ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಬೇಕಾದಂತೆ ಆಲ್ರೆಡಿ ಪ್ರಿಪ್ರೇಷನ್ ಕೂಡ ಈಗ ಮಾಡ್ಕೊಂಡಿದ್ದೇವೆ. ಸಾಕಷ್ಟು ಒಂದು ಸುಮಾರು 700 ಜನ ಸಿಬ್ಬಂದಿ ಕೂಡ ತರಬೇತಿಯನ್ನು ಕೂಡ ಕೊಟ್ಟಿದ್ದೇವೆ. ಈಗ ಆಲ್ರೆಡಿ ಅದರ ಒಂದು ನಿಮಿತ್ತ ಪ್ರೀ ರೋಲ್ಔಟ್ ಆ್ಯಕ್ಟಿವಿಟಿ ಸಮೇತ ಇವತ್ತು ತಾರೀಕು 16/6/2025ರಂದು ಬಾಗಲಕೋಟೆ ಹೆಡ್ ಆಫೀಸ್ ಅಂಡರ್ ಬರುವಂಥ ಎಲ್ಲ ಸಬ್ ಆಫೀಸ್ ಕೂಡ ಇವತ್ತು ಕಾರ್ಯನಿರ್ವಹಿಸೋದಿಲ್ಲ. ಇದರ ನಿಮಿತ್ತ ಆಲ್ರೆಡಿ ಈಗ ಪೇಪರ್ ಒಂದು ನೋಟಿಫಿಕೇಶನ್ ಕೂಡ ಕೊಟ್ಟಿದ್ದೇವೆ. ಅದಕ್ಕೆ ಗ್ರಾಹಕರು ಕೂಡ ಸಹಕರಿಸಬೇಕಂತ ಅವರಿಗೆ ಕೂಡ ಕೇಳಿಕೊಂಡಿದ್ದೇವೆ. ಈ ಒಂದು ಹೊಸ ತಂತ್ರಜ್ಞಾನದ ಒಂದು ವಿಶೇಷತೆ ಏನಪ್ಪ ಅಂತಂದ್ರೆ, ಪ್ರತಿಯೊಂದು ಕೂಡ ಇದರ ಸೇವೆಯಲ್ಲಿ ಆನ್ಲೈನ್ದಲ್ಲಿ ದೊರೀತಾ ಇದೆ. ರಿಜಿಸ್ಟರ್ ಬುಕ್ ಇರ್ಬೋದು, ಪಾರ್ಸಲ್ ಬುಕ್ ಇರ್ಬೋದು, ಸ್ಪೀಡ್ ಇರ್ಬೋದು. ಕಸ್ಟಮರ್ ತಮ್ಮ ಮೊಬೈಲ್ ನಂಬರನ್ನು ಕೊಡಬೇಕಾಗುತ್ತೆ. ರಿಸೀವರ್ ಕೂಡ ತಮ್ಮ ಮೊಬೈಲ್ ನಂಬರನ್ನು ಕೂಡ ಆ್ಯಡ್ ಮಾಡ್ತೀವಿ. ಪ್ರತಿಯೊಂದು ಡೆಲಿವರಿ ಇನ್ಫಾರ್ಮೇಷನ್ ಸ್ಟೇಜ್ ವೈಸ್ ಕಸ್ಟಮರಿಗೆ ಅಪ್ಡೇಟ್ ಹಾಕೊಂತ ಹೋಗುತ್ತೆ.
Real time delivery information customer ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಪೋಸ್ಟ್ಮನ್ ಆರ್ಟಿಕಲ್ ತೊಗೊಂಡು ಬಂದರೆ ಅಲ್ಲೇ ಡಿಜಿಟಲ್ ಸಿಗ್ನೇಚರ್ ಮೊಬೈಲಲ್ಲಿ ತೊಗೊತಾರೆ. ಸೊ ಇಮಿಡಿಯೇಟ್ ಡೆಲಿವರಿ ಆದ ತಕ್ಷಣ ಆ ಒಂದು ಇನ್ಫಾರ್ಮೇಷನ್ ಕೂಡ ಕಸ್ಟಮರಿಗೆ ಹೋಗುತ್ತೆ. ಅದರ ಜೊತೆಗೆ ಒಂದು ಡಾಕ್ ಸೇವಾ ಒಂದು ಆ್ಯಪನ್ನು ಪರಿಚಯಿಸಿದ್ದಾರೆ. ಆ ಡಾಕ್ ಸೇವಾ ಆ್ಯಪ್ದಲ್ಲಿ ಎಲ್ಲ ನಮ್ಗೆ ಭಾರತೀಯ ನಮ್ಮ ಅಂಚೆ ಇಲಾಖೆ ಎಲ್ಲ ಒಂದು ಸೌಲಭ್ಯ ಕೂಡ ಅದರಲ್ಲಿ ಇನ್ಫಾರ್ಮೇಷನ್ ಕೂಡ ಇದೆ, ಕಸ್ಟಮರ್ ಗ್ರಿವೆನ್ಸಸ್ ಕೂಡ ಇದೆ, ಆನ್ಲೈನ್ ಬುಕ್ಕಿಂಗ್ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಕಸ್ಟಮರ್ ಕೂಡ ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಬುಕ್ ಮಾಡಿದರೆ ಆ ಮೆಸೇಜ್ ಕೂಡ ಇವತ್ತು ನಮ್ಮ ಪೋಸ್ಟ್ ಆಫೀಸಿಗೆ ಬರುತ್ತೆ. ಆ ಪೋಸ್ಟ್ ಆಫೀಸ್ ಸಂಬಂಧಿಸಿದ ಪೋಸ್ಟ್ಮನ್ ಅದನ್ನು ಹೋಗಿಬಿಟ್ಟು ತೆಗೆದುಕೊಂಡು ಕಲೆಕ್ಟ್ ಮಾಡಿ ತಂದು ಬುಕ್ಕನ್ನು ಮಾಡ್ತಾರೆ. ಈ ರೀತಿಯಾಗಿ ಒಂದು ಒಂದು ಹೊಸ ಹೆಜ್ಜೆ, ಅಂಚೆ ಇಲಾಖೆ ಒಂದು ಹೊಸ ಹೆಜ್ಜೆ ಇರಿಸ್ತಾ ಇದೆ. ಕಸ್ಟಮರ್ ಒಂದು ಗ್ರಾಹಕರ ಸೇವೆ ಒಂದು ಹೆಚ್ಚಿನ ಮಟ್ಟದಲ್ಲಿ ಕೊಡಬೇಕಂತೇಳಿ ಮನೆ ಬಾಗಿಲಿಗೆ ಡೋರ್ ಸ್ಟೆಪ್ಸಲ್ಲಿ ಕೂಡ ಕೊಡುವಂಥ ಉದ್ದೇಶದಿಂದ ಇವತ್ತು ಭಾರತೀಯ ಒಂದು ಅಂಚೆ ಇಲಾಖೆ ಪ್ರಯತ್ನ ಮಾಡ್ತಿದೆ. ಆ ನಿಟ್ಟಿನಲ್ಲಿ ಬಾಗಲಕೋಟೆ ವಿಭಾಗ ಸಜ್ಜಾಗಿದ್ದು ಅದರ ಹೆಚ್ಚಿನ ಒಂದು ಸೇವೆ ಕೊಡಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತ ಈ ಮುಖಾಂತರ ಹೇಳ್ತಾ ಇದ್ದೇವೆ. ಇದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ನಾಳೆಯಿಂದ ಆ ಒಂದು ಹೊಸ ಸೇವೆ ಪ್ರಾರಂಭ ಆಗ್ತದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾಯಿದೆ. HB SB, ಅಂಚೆ ಅಧೀಕ್ಷಕರು, ಬಾಗಲಕೋಟೆ.
ಬಾಗಲಕೋಟೆ ಡಿವಿಷನ್ ಅಂತ. ನಾನು ಇಲ್ಲಿವರೆಗೆ ಒಂದು 732 ಮೆಂಬರ್ಸ್ ಇಲ್ಲಿ ಟ್ರೈನಿಂಗ್ ಮಾಡಿದ್ವಿ. ಇದು ನಮ್ಮ department staff, GDS, postman, MTS ಎಲ್ಲ ಕೂಡ ಇಲ್ಲಿವರೆಗೆ ಒಂದು 15 ಬ್ಯಾಚ್, ಬ್ಯಾಚ್ 15 ವರೆಗೆ ಆಗಿದ್ದಾವೆ. ಎಲ್ಲ ಒಂದು ನಮ್ಮ IT 2.0 rollout ಸಂಬಂಧಪಟ್ಟಿದ್ದೆಲ್ಲ ಒಂದು ಟ್ರೈನಿಂಗ್, 3 ದಿನಗಳ ಕಾರ್ಯಾಗಾರ ಎಲ್ಲ ಒಂದು ಏರ್ಪಡಿಸಿ, ಎಲ್ಲ ಒಂದು ನಮ್ಮ ಸಿಬ್ಬಂದಿ ವರ್ಗಕ್ಕೆ ಒಂದು 732 ಸಿಬ್ಬಂದಿ ವರ್ಗಕ್ಕೆ ಒಂದು ಟ್ರೈನಿಂಗ್ ಅನ್ನು ಎಲ್ಲ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದೀವಿ.
ಪೋಸ್ಟ್ ಆಫೀಸ್ಗೆ ಗ್ರಾಹಕನಾಗಿದ್ದೀನಿ. ಸದಾಕಾಲ ಬಂದು ನನ್ನ ಪೋಸ್ಟ್ಗಳನ್ನ ಇಲ್ಲಿಂದ ಪೋಸ್ಟ್ ಮಾಡ್ತಿರ್ತೀನಿ ಬೇರೆ ಬೇರೆ ಊರುಗಳಿಗೆ. ಈಗ ಪೋಸ್ಟ್ ಆಫೀಸ್ ಏನ್ ಡಿಜಿಟಲ್ ಆಗ್ತಿದೆ, ಇದು ಬಹಳ ಸಂತೋಷಕರ ವಿಷಯ. ಮತ್ತು ಈಗೇನು ಹೊಸ ವ್ಯವಸ್ಥೆಗಳನ್ನ ತಾವು ಅಳವಡಿಸ್ಕೊಳ್ತಿದ್ದಾರೆ, ರಿಯಲ್ ಟೈಮ್ ಅಲ್ಲಿ ಎಲ್ಲಾ ಮಾಹಿತಿಗಳನ್ನ ನಿಮ್ಮ ಮೊಬೈಲ್ ನಲ್ಲಿ ಮತ್ತು ನಿಮ್ಮ ಬೆರಳ ಅಂಚಿನಲ್ಲಿ ತಂದುಕೊಡುವಂತ ಒಂದು ಸಂದರ್ಭನ ಪೋಸ್ಟ್ ಆಫೀಸ್ ದವ್ರು ತಂದುಕೊಟ್ಟಿರೋದು ಬಹಳ ಹೆಮ್ಮೆಯ ವಿಷಯ. ಅದರಲ್ಲೂ ಬಾಗಲಕೋಟೆ ಜಿಲ್ಲೆ ಮೊದಲು ಇದನ್ನ ಅಳವಡಿಸ್ಕೊಂಡಿರೋದು ಇನ್ನೂ ಹೆಮ್ಮೆಯ ವಿಷಯ. ಇದನ್ನ ಪೋಸ್ಟ್ ಆಫೀಸ್ನವರು ಜನರಿಗೆ ಅನುಕೂಲ ಆಗೋ ತರ ಎಲ್ಲಾ ರೀತಿ ಮಾಹಿತಿ ಕೊಡ್ಲಿ ಮತ್ತು ಜನರು ಇದರ ಸದುಪಯೋಗ ಬಳಸ್ಕೊಂಡು ಎಲ್ಲರಿಗೂ ತಮ್ಮ ಅನುಕೂಲ ಮಾಡ್ಕೊಳ್ಳಿ ಅಂತ ಈ ಮೂಲಕ ಹೇಳೋದು ಇಚ್ಛೆ.
ತಮ್ಮ ಹೆಸರು?
ನರಸಿಂಹ ಆರ್ ಕುಲಕರ್ಣಿ.